ಇತ್ತೀಚೆಗೆ ಯಾವಾಗ BP check ಮಾಡಿದರೂ ತುಂಬ ಹೈ ತೋರಿಸ್ತಾ ಇದೆಯಾ? ಅಂದರೆ ಮನೇಲಿ ಏನಾದರೂ ಮೆಷಿನ್ ಇಟ್ಕೊಂಡು ಚೆಕ್ ಮಾಡ್ಕೋತಾರೆ ಕೆಲವರೆಲ್ಲ, ಎಲೆಕ್ಟ್ರಿಕ್ ಮೆಷಿನ್ ಇಟ್ಕೊಂಡು, ಅಥವಾ ಡಾಕ್ಟ್ರ್ ಹತ್ರ ಹೋಗಿ ಚೆಕ್ ಮಾಡಿಸಿದಾಗ ಎಲ್ಲ ಹೈ ತೋರಿಸ್ತಾ ಇದೆಯಾ? ಆತಂಕ ಆಗ್ತಾ ಇದೆಯಾ? ಒಂದು ಮಾತ್ರೆ ಇದ್ದಿದ್ದು ಎರಡು ಮಾತ್ರೆಗೆ ಬಂದಿದೆ, ಏನು ಮಾಡೋಣಪ್ಪ, ಎರಡು ಮಾತ್ರೆ ತೊಗೊಂಡ್ರು 180, 200, ಇಷ್ಟೆಲ್ಲ ಹೈ BP ತೋರಿಸ್ತಾ ಇದೆಯಲ್ಲ, ಏನು ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಅದಕ್ಕೆ ಸೊಲ್ಯೂಷನ್ ಇದೆ. ನಾನು Dr Sanjana Mayya, BNYS ಮತ್ತು MSc in dietetics and applied nutrition. ಇವತ್ತು ನಾವು ಈ ಥರ ಹೆಚ್ಚು ಹೆಚ್ಚಾಗುವಂತಹ ಈ ಅಧಿಕ ರಕ್ತದೊತ್ತಡ ಸಮಸ್ಯೆಗೆ ಒಂದೇ ಒಂದು ಸರಳ ಅಂದರೆ ಸರಳವಾದ ಪರಿಹಾರ ಏನು ಅಂತ ತಿಳ್ಕೊಳ್ಳೋಣ. ಅದೇನೆಂದರೆ deepbreathing, ತುಂಬ ಆಳವಾಗಿ ಉಸಿರಾಟವನ್ನು ನಡೆಸುವಂಥದ್ದು. ನಾನು ನಿಮಗೆ ಅದನ್ನು ಹೇಗೆ ಮಾಡೋದು ಅಂತ ಹೇಳೋ ಮುಂಚೆ ಒಂದು ಘಟನೆಯನ್ನು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾನು ರೀಸೆಂಟ್ಲಿ ಊರಿಗೆ ಹೋದಾಗ ನಮ್ಮ ಮನೆಯಲ್ಲಿ ನನ್ನ ತಂದೆ, ತಾಯಿ, ಅತ್ತೆ ಹೀಗೆ ಎಲ್ಲರ BPಯನ್ನು ಚೆಕ್ ಮಾಡ್ತಾಯಿದ್ದೆ. ಒಬ್ಬರೊಬ್ಬರು BP ಎಷ್ಟು ಹೈ ಬರ್ತಾ ಇತ್ತು ಅಂದರೆ, ನಿಮಗೆ ಪರೀಕ್ಷೆಯಲ್ಲಿ ಮಾರ್ಕು ಹೈ ಬಂದರೆ ಇಷ್ಟ, ಆದರೆ ನೀವು medical test or blood test ಇದರಲ್ಲೆಲ್ಲ ವ್ಯಾಲ್ಯೂಸ್ ಹೈ ಬಂದರೆ ಟೆನ್ಷನ್ನು. ಹಾಗೆಯೇ BPನೂ ಹೈ ಬಂತು ಮೂರು ಜನರದ್ದು. ಅದರಲ್ಲೂ ನಮ್ಮ ಅತ್ತೆಯವರು, ಅವ್ರಿಗೆ ಹಿಸ್ಟ್ರಿ ಇದೆ ಓಪನ್ ಹಾರ್ಟ್ ಸರ್ಜರಿದು, ಅವ್ರದ್ದಂತೂ 200/140 ಬಂತು. ನನಗೊಮ್ಮೆ ಆತಂಕ ಆಯಿತು, ಏನು ಮಾಡೋದು, ಇವ್ರನ್ನ ಈಗನೇ ಡಾಕ್ಟ್ರ್ ಹತ್ರ ರೆಫರ್ ಮಾಡಬೇಕಾ, ಏನು ಮಾಡೋಣ ಅಂತ. ಆದ್ರೂ ಒಮ್ಮೆ ಅಂದ್ಕೊಂಡೆ, ಇವರಿಗೆ ಡೀಪ್ ಇನ್ಹಲೇಷನನ್ನು ಎಕ್ಸಲೇಷನನ್ನು ಹೇಳ್ಕೊಡೋಣ, ಡೀಪ್ ಬ್ರೀದಿಂಗನ್ನು ಅಂತ. ಇವನ್ ನನ್ನ ತಂದೆಯವರಿಗೂ 170/100 ಬಂತು, ಹಾಗೆ ತಾಯಿಗೂ 152/90 ಬಂತು. ಸೊ ಹಾಗಾಗಿ ಇವ್ರು ಮೂರೂ ಜನಕ್ಕೆ ಕುಳಿಸ್ಕೊಂಡು ಡೀಪ್ ಬ್ರೀದಿಂಗನ್ನು ಹೇಳ್ಕೊಟ್ಟೆ. ದೀರ್ಘವಾಗಿ ಉಸಿರನ್ನು ತಗೊಂಡು ಸಂಪೂರ್ಣವಾಗಿ ಬಿಡುವಂಥದ್ದು. ಸಾಮಾನ್ಯ ನಾನೊಂದು 10 ಕೌಂಟ್ ಹೇಳುವಲ್ಲಿವರೆಗೂ ನೀವು ಡೀಪಾಗಿ ಉಸಿರನ್ನು ತಗೊಳ್ಬೇಕು, ಹಾಗೆ 10 ಕೌಂಟ್ ಹೇಳುವಲ್ಲಿವರೆಗೂ ಉಸಿರನ್ನು ಹೊರಕ್ಕೆ ಹಾಕಬೇಕು, ಅಷ್ಟು ಡೀಪಾಗಿ ಉಸಿರಾಡಬೇಕು ಅಂತ ಮೂರು ಜನಕ್ಕೂ ಹೇಳ್ಕೊಟ್ಟೆ. ಈ ಥರ ಅವರು ಡೀಪಾಗಿ ಉಸಿರನ್ನು ತಗೊಂಡು ಡೀಪಾಗಿ ಹೊರಗಾಕುವಂತಹ ಅಭ್ಯಾಸವನ್ನು 5ರಿಂದ 10 ಬಾರಿ ಮಾಡಿದರು ನನ್ನ ಗೈಡೆನ್ಸಲ್ಲಿ. ಇದನ್ನು ಮಾಡಿದ ನಂತರ ಅವರ BP check ಮಾಡಿದಾಗ ನಮ್ಮ ಅತ್ತೆ ಅವರದು 170/100ಗೆ ಬಂತು, ನನ್ನ ತಂದೆದು 150/90 ಬಂತು, ಹಾಗೆ ತಾಯಿದು 140/86 ಬಂತು. ನೋಡಿ ಎಷ್ಟು ಕಡಿಮೆ ಆಗಿದೆ ಮುಂಚಿನ ವ್ಯಾಲ್ಯೂಕ್ಕಿಂತ ಅಲ್ವಾ? ಹಾಗಾಗಿ ಈ ಡೀಪ್ ಬ್ರೀದಿಂಗ್ ಎಷ್ಟು ಎಫೆಕ್ಟಿವ್ ಅನ್ನೋದನ್ನ ನೀವು ನಂಬ್ತೀರಾ ಅಲ್ವಾ? ಈ ಡೀಪ್ ಬ್ರೀದಿಂಗ್ ಏನು ಮಾಡುತ್ತೆ ಅಂದರೆ, ನೀವು ದೀರ್ಘವಾಗಿ ಕೂತ್ಕೊಂಡು ಈ ಥರ ಉಸಿರು ತಗೊಳ್ಳುವಾಗ ನಿಮ್ಮ ಇಲ್ಲಿ ವಫೆ ಡಯಾಫ್ರಾಮ್ ಅಂತ ಏನು ಹೇಳ್ತೀವಿ, ಆ ಭಾಗ ಕೆಳಕ್ಕೆ ಹೋಗಿ ಹೊಟ್ಟೆಯ ಭಾಗವನ್ನು ಒತ್ತುತ್ತೆ. ಹಾಗೆ ಎದೆಯ ಭಾಗ ಲಂಗ್ಸ್ ಭಾಗವನ್ನು ಎಕ್ಸ್ಪಾಂಡ್ ಮಾಡುತ್ತೆ. ಆವಾಗ ಏನಾಗುತ್ತೆ ಅಂದರೆ ಅಲ್ಲೊಂದು ವೇಗಸ್ ನರ್ವ್ ಅಂತ ಇರುತ್ತೆ, ಅದು ಸ್ಟಿಮ್ಯುಲೇಟ್ ಆಗಿ ನಮಗೆ ನಮ್ಮ ಬ್ರೈನ್ಗೆ ಸಂದೇಶ ಕಳಿಸುತ್ತೆ, ಬ್ಲಡ್ ಪ್ರೆಷರ್ನ ರೆಡ್ಯೂಸ್ ಮಾಡಪ್ಪ ಅಂತ. ಆಮೇಲೆ ಉಸಿರನ್ನು ದೀರ್ಘವಾಗಿ ಹೊರಕ್ಕೆ ಹಾಕುವಾಗ ಈ ವಫೆಯ ಭಾಗ ಡಯಾಫ್ರಮ್ ಭಾಗ ಮೇಲೆ ಬಂದು ಲಂಗ್ಸನ್ನು ಸಂಕುಚಿತಗೊಳಿಸುತ್ತೆ. ಆಗ ಲಂಗ್ಸಲ್ಲಿ ಶೇಖರಣೆ ಆದಂತಹ ರಕ್ತ ಎಲ್ಲ ಒಮ್ಮೆಲೆ ರಶ್ ಆಗುತ್ತೆ ಹೊರಗಡೆ ಅಲ್ವಾ. ಆಗ ನಿಮಗೆ ಸ್ವಲ್ಪ BP ಹೆಚ್ಚಾದಂತೆ ಕಾಣಬಹುದು. ಆದ್ರೂ ಸ್ವಲ್ಪ BP ಹೆಚ್ಚಾದಾಗ ನಮ್ಮ ದೇಹದಲ್ಲಿ ಅದನ್ನು ಸಮತೋಲನ ಮಾಡುವಂತಹ ಆ್ಯಕ್ಟಿವಿಟೀಸ್ ಇದ್ದೇ ಇದೆ. ಅವೇನು ಮಾಡುತ್ತೆ ಅಂದರೆ, ಓ BP ಸ್ವಲ್ಪ ಹೆಚ್ಚಾಗಿದೆ, ಇದನ್ನು ಸಮತೋಲನ ಮಾಡೋಣ ಅಂತ ಬ್ರೈನ್ಗೆ ಸಂದೇಶ ಕಳಿಸಿ ಮತ್ತೆ ಹಾರ್ಟ್ ರೇಟನ್ನು ಕಡಿಮೆ ಮಾಡುತ್ತೆ, ನಮ್ಮ ಬ್ಲಡ್ ವೆಸಲ್ಸ್ ರಕ್ತನಾಳಗಳನ್ನು ಅಗಲ ಮಾಡುತ್ತೆ, ಹಾಗೆ ಮತ್ತೆ ಬ್ಲಡ್ ಪ್ರೆಷರ್ ಲೋ ಆಗುತ್ತೆ. ಹೀಗೆ ನಮ್ಮ ಡೀಪ್ ಬ್ರೀದಿಂಗ್ ಕೆಲಸ ಮಾಡುತ್ತೆ. ಹಾಗಾಗಿ ಇದು ಹೇಗೆ ಕೆಲಸ ಮಾಡುತ್ತೆ, ಇದು ಕೆಲಸ ಮಾಡಿದ್ದಕ್ಕೆ ಎವಿಡೆನ್ಸ್ ಎಲ್ಲವನ್ನು ತಿಳ್ಕೊಂಡ್ಮೇಲೆ ಡೀಪ್ ಬ್ರೀದಿಂಗ್ ಅಭ್ಯಾಸವನ್ನು ಇನ್ಮೇಲೆ ಮಾಡೋಣ ಅಲ್ವಾ. ವೆನೆವರ್ ಯಾವಾಗ ನೀವು ಡಾಕ್ಟ್ರ್ ಹತ್ರ ಹೋಗ್ತೀರಾ, ಅವ್ರ ಮನೆಯಲ್ಲಿ ಸೆಲ್ಫ್ ಚೆಕ್ ಮಾಡ್ಕೋತೀರಾ, BP high ಅನಿಸಿದ್ರೆ ದಯವಿಟ್ಟು ಡೀಪ್ ಬ್ರೀದಿಂಗ್ ಅಭ್ಯಾಸ ಮಾಡಿ. ಆವಾಗ ಮಾತ್ರ ಮಾಡೋದಂತಲ್ಲ, ಪ್ರತಿನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅಥವಾ ಬೆಳಿಗ್ಗೆ ಸಂಜೆ ಹೊತ್ತು 5ರಿಂದ 10 ಬಾರಿ ಈ ಡೀಪ್ ಬ್ರೀದಿಂಗ್ ಅಭ್ಯಾಸವನ್ನು ಮಾಡೋದನ್ನ ಇಟ್ಕೊಳ್ಳಿ. ಆವಾಗ ನಿಮಗೆ ಈಗ ಇದ್ದ ಎರಡೆರಡು BP ಮಾತ್ರೆ ಅಥವಾ ಒಂದೇ ಹೈ ಡೋಸ್ ಮಾತ್ರೆಗಳೆಲ್ಲ ನಿಮ್ಮ ಡಾಕ್ಟರ್ ಗೈಡೆನ್ಸಲ್ಲಿ ರೆಡ್ಯೂಸ್ ಮಾಡ್ತಾ ಬರ್ಬೋದು. ಪ್ರತಿ ಸಲ ನಿಮ್ಮ BP values improve ಆಗ್ತಾ ಇಂಪ್ರೂವ್ ಆಗ್ತಾ ನಿಮ್ಮ ಡಾಕ್ಟರ್ ನಿಮಗೆ ತುಂಬ ಲೋ ಡೋಸ್ ಮಾತ್ರೆಗೆ ನಿಮ್ಮನ್ನು ಕರ್ಕೊಂಡು ಬರ್ತಾರೆ. ಓಕೆ, ಇವಾಗ ಈ ಒಂದು ಡಿಸ್ಕಷನ್ನ ಕೊನೆಯಲ್ಲಿ ನಾವಿವಾಗ ಡೀಪ್ ಬ್ರೀದಿಂಗ್ ಅಭ್ಯಾಸವನ್ನು ಮಾಡುವ ಮೂಲಕ ನಮ್ಮ ಮಾತನ್ನು ಮುಗಿಸೋಣ. ಎಲ್ಲರೂ ನೇರವಾಗಿ ಕೂತ್ಕೊಳ್ಳಿ, ಬೆನ್ನು ನೇರ ಇರಬೇಕು, ಕತ್ತು ನೇರ ಇರಬೇಕು, ಕೈ ಚಿನ್ಮುದ್ರೆಯಲ್ಲಿರಬಹುದು ಅಥವಾ ಎಡ ಕೈ ಮೇಲೆ ಬಲ ಕೈ, ಬಲ ಕೈ ಮೇಲೆ ಎಡ ಕೈ, ಈ ಥರ ಯಾವುದೇ ಒಂದು ಮುದ್ರೆಯನ್ನು ಹಾಕ್ಕೊಂಡು ನೇರವಾಗಿ ಕೂತ್ಕೊಳ್ಳಿ. ದೀರ್ಘವಾಗಿ ಉಸಿರನ್ನು ತಗೊಳ್ಳಿ, ಸಂಪೂರ್ಣವಾಗಿ ಹೊರಕ್ಕೆ ಬಿಡಿ. ಎರಡನೆಯ ಬಾರಿ ಇನ್ಹೇಲ್, ಎಕ್ಸೇಲ್, ಇನ್ಹೇಲ್, Exhale. Inhale, exhale. Inhale, exhale. Inhale and exhale. ಹಾಗೆಯೇ ಈ deepbreathing ನಿಮ್ಮ ಸ್ಟ್ರೆಸ್ ಹಾರ್ಮೋನನ್ನು ಕಡಿಮೆ ಮಾಡಿ ನಿಮ್ಮಲ್ಲಿ ಖುಷಿಯ ಹಾರ್ಮೋನ್ ಅಂದರೆ ಎಂಡೋರ್ಫಿನನ್ನು ರಿಲೀಸ್ ಮಾಡುತ್ತೆ. ಎಫಿನೆಫ್ರಿನ್ ಅಂದರೆ ನಿಮ್ಮ ಸ್ಟ್ರೆಸ್ ಹಾರ್ಮೋನ್ ಇದರ ಲೆವೆಲನ್ನು ಕಡಿಮೆ ಮಾಡುತ್ತೆ, ನಿಮ್ಮ ಮನಸ್ಸನ್ನು ಶಾಂತಿಗೊಳಿಸುತ್ತೆ, ಯಾವುದೇ ಕೆಲಸ ಮಾಡಲಿಕ್ಕೆ ನಿಮ್ಮ ಮನಸ್ಸನ್ನು ಉಲ್ಲಾಸಗೊಳಿಸುತ್ತೆ, ನಿಮ್ಮನ್ನು ಎನರ್ಜೈಸ್ ಫೀಲ್ ಆಗೋ ಹಾಗೆ ಮಾಡುತ್ತೆ, ನಿಮ್ಮ ಹಾರ್ಟ್ ರೇಟನ್ನು ಕಡಿಮೆ ಮಾಡುತ್ತೆ. ಹಾಗೆಯೇ ನಿಮ್ಮ ಲಂಗ್ಸ್ ಯಾವುದೇ ಸಮಸ್ಯೆ ಇರಲಿ ಎಲ್ಲದಕ್ಕೂ ತುಂಬ ಸಹಾಯ ಮಾಡುವಂತಹ ತುಂಬ ಸಿಂಪಲ್ ಆಗಿರುವಂತಹ, ಎಲ್ಲೇ ಕುಳಿತುಕೊಂಡು ಅಥವಾ ಶವಾಸನದಲ್ಲಿ ಮಲ್ಕೊಂಡು ಆದರೂ ಅಭ್ಯಾಸ ಮಾಡುವಂತಹ ಈ ಒಂದು ಸರಳ ಅಭ್ಯಾಸ, ಆಳವಾದ ಉಸಿರಾಟದ ಅಭ್ಯಾಸ. ಇನ್ಮೇಲೆ ನೀವೆಲ್ಲರೂ ಈ ಅಭ್ಯಾಸವನ್ನು ಆಗಾಗ ಮಾಡ್ತೀರಾ ಅಂತ ನಂಬ್ತೇನೆ. ಧನ್ಯವಾದಗಳು.